ಅಂಬೇಡ್ಕರ್ ಅವರ ಹೋರಾಟಕ್ಕೆ, ಅಂಬೇಡ್ಕರ್ಗೆ ಅವಮಾನ ಮಾಡಿದ ಕಿಡಿಗೇಡಿಗಳನ್ನು, ಅಂಬೇಡ್ಕರ್ಗೆ ಅವಮಾನ ಮಾಡಿದ ಕಿಡಿಗೇಡಿಗಳಿಗೆ, ಅಂಬೇಡ್ಕರ್ಗೆ ಅವಮಾನ ಮಾಡಿದ ಕಿಡಿಗೇಡಿಗಳಿಗೆ. ಜಿಂದಾಬಾದ್, ಜಿಂದಾಬಾದ್!
ಅಂಬೇಡ್ಕರ್ ಜಿಂದಾಬಾದ್!
ಜಿಂದಾಬಾದ್, ಜಿಂದಾಬಾದ್!
ಅಂಬೇಡ್ಕರ್ ಜಿಂದಾಬಾದ್!
ಜೈ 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 ಭೀಮ್!
ಜೈ ಭೀಮ್, ಜೈ ಭೀಮ್!
ಸಂವಿಧಾನ ವಿರೋಧಿಗಳಿಗೆ, ಅಂಬೇಡ್ಕರ್ ವಿರೋಧಿಗಳಿಗೆ.
ಬಂಧುಗಳು, ಈಗ ಸಮಯ
ನಾಯಕ ಜನಾಂಗ ಬಂಧುಗಳಲ್ಲಿ ನಾನು ಇದನ್ನು ಸ್ಪಷ್ಟಪಡಿಸ್ತಾ ಇದ್ದೇನೆ. ಯಾವುದೇ ಒಂದು ಕೋಮಿನ ವಿರುದ್ಧ ಈ ಪ್ರತಿಭಟನೆ ಅಲ್ಲ. ಯಾಕೆಂತಂದ್ರೆ ನಿಮ್ಮಲ್ಲೂ ಸಹ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಗೌರವ ಕೊಡುವಂತ ಮಹನೀಯರಿದ್ದಾರೆ. ಸತೀಶ್ ಜಾರಕಿಹೊಳಿ ಅವರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೆಸರು ಮೇಲೆ
ಎಲ್ಲ ಸರ್ ಮಾಡ್ಕೊಂಡಿದ್ದಾರೆ ಬೆಳಗಟ್ಟ. PDO ಒಪ್ಕೊಂಡಾರ, ನಮ್ಗೆ ಸರ್ವೆ ಮಾಡ್ಕೊಡ್ತಾರೆ, ಜಾಗ ತೋರಿಸ್ಕೊಡ್ತಾರೆ ಅಂತ ಇದ್ರು. ಅವರು ಸೋಮವಾರ ಒಪ್ಕೊಂಡಿದ್ದು, ಸೋಮವಾರ 4 ಗಂಟೆವರೆಗೆ ನಾವು ಸರ್ವ್ ಮಾಡ್ಕೊಡ್ತೀವಿ ಅಂದರು. 4 ಗಂಟೆಗಾದರು, 5 ಗಂಟೆಗಾದರು, 6 ಆಯಿತು, 7 ಗಂಟೆವರೆಗಂಟು ಬರಲೇ ಇಲ್ಲ. ಬರದೇ ಇದ್ದಕ್ಕೆ ಕಾರಣ ಏನಂದ್ರೆ, ನಮ್ಮ ಹುಡುಗರು ಇದನ್ನು ನೆಟ್ಟೇ ನೆಡಬೇಕು ನಮ್ಮ ಬೋರ್ಡ್ ಅಂತ ಬೋರ್ಡ್ ಎತ್ಕೊಂಡ್ರು. ಇಷ್ಟೇ ಇಷ್ಟಕ್ಕೆ ಹತ್ತಿಂದ ಕಲ್ಲು ಪಲ್ಲು ಗಾಜು ಎಲ್ಲ ಒಡೆದು ನಮ್ಮನ್ನು ಎಲ್ಲ ನಮ್ಮ ಕಡೆಯವ್ರಿಗೆ ಗುಂಡ ತೂತಾಯ್ತೀಯ ಓಡ್ ಬಂದ್ಬಿಟ್ರು. ಪೊಲೀಸ್ನವರು ಈ ಪತ್ತವೇ ಇಲ್ದಾಗಾದರು. ಆಮೇಲಿಂದ ರಕ್ತ ಪತ್ತ ಎಲ್ಲ ತೊಡ್ಕೊಂಡು ನಮ್ಮ ಜನಗಳೆಲ್ಲ ಬಾಗ್ಲಚ್ಕೊಂಡ್ರು. ಬಾಗ್ಲಚ್ಕೊಂಡಾಗ ಏನಾಯಿತು, ಈ ಕಡೆಯಿಂದ ದೊಣ್ಣ ಮಚ್ಚು ಕಡ್ಕತ್ತಿ ಎಲ್ಲ ತಕ ಬಂದ್ಬಿಟ್ಟು ಮನೆ ಬಾಗಿಲುಗಳೆಲ್ಲ ಒಡೆದ್ರು, ನಲ್ಲಿಗಳೆಲ್ಲ ಮುರಿದ್ರು, ಈ ಚಾಕದಿಂದ ಬಲ್ಬ್ಗಳೆಲ್ಲ ಒಡೆದ್ರು. ಒಡೆದು ನಮ್ಮನ್ನು ಮಾನಭಂಗವಾಗಿ ಬೋದು ಈ ಎಲ್ಲನೂ ಎದುರಿಸ್ಕೊಂಡು ಬಂದ್ಬಿಟ್ರು. ಆಗ ನಾನು ಒಬ್ಬಳೇ ಬಂದು ಈ ಥರ ಆಗ್ತಲ್ಲ, ರಕ್ತ ಪಕ್ತ ಒರ್ಸ್ಕೊಂಡು ಯಾಕೆ ಮನೇಲಿ ಮಡಗಿದಾರೆ, ಆಂಬುಲೆನ್ಸ್ಗೆ ಫೋನ್ ಮಾಡಿ ಅಂತ ಹೇಳ್ದು. ಹೇಳಿದಾಗ ಅಷ್ಟಕ್ಕೆ ಪೊಲೀಸ್ನವ್ರು ಬಂದರು. ಯಾಕೆ ಗಾಯ ಆಗಿದ್ದಮ್ಮ, ನಮ್ಮ ಜೀಪಲ್ಲೇ ತಕೊ ಹೋಗ್ತೀವಿ ಅಂದ್ಬಿಟ್ಟು ಇಬ್ಬರನ್ನ ತಕೊ ಹೋದ್ರು ನಮ್ಮ ಜೀಪಲ್ಲಿ. ನಮಗೆ ಹೆಂಗೆ ನಾವು ಕೂಲಿ ಮಾಡಿದ್ರು ಉಂಟು, ಇದ್ದರಿಲ್ಲ ನಮ್ಮ ಜಾತಿಲಿ ಏನು ಅಂಥದ್ದು ಅಕ್ಸತ್ತಂತ ಕುಳ ಅನ್ನೋರಿಲ್ಲ. ಅಂಥದ್ರಲ್ಲಿ ಇವರು ಜನಸಂಖ್ಯೆ ಜಾಸ್ತಿ, ನಮ್ಮ ಜನಸಂಖ್ಯೆ ಕಡಿಮೆ. ಅಂಥದ್ರಲ್ಲಿ ನಮ್ಮನ್ನ ಅಟ್ಟಾಡ್ಸ್ಕೊಂಬಂದು ಎಲ್ಲರನ್ನೂ ಬಾಗಿಲು ಹಚ್ಬಿಟ್ರು. ಸೋಮವಾರ ರಾತ್ರಿ 8 ಗಂಟೆವರೆಗೆ ನಮ್ಗೆ 8, 8:30ಗೆ ನಮ್ಮ ಬೀದಿನೆಲ್ಲವಿ ರೂಢಿ ಕೊಟ್ಬಿಟ್ರು. ನಮ್ಮನ್ನು ಹೊಡೆದು ನನ್ನ ಕಾಲನ್ನು ತುಳಿದ್ಬಿಟ್ರು. ನಮ್ಮನ್ನು ಒಂಚೂರು ಎಲ್ಲ ಹೊಡೆದೋಯ್ತು.
ಮನೆ ಎಲ್ಲ ಬಡ್ದು ಎಲ್ಲ ರೂಢಿ ಮಾಡಾರ, ಎಲ್ಲ ವಿಡಿಯೋ ಮಾಡ್ಕೊಂಡು ಬಂದಾರ ನೋಡಿ. ನಮ್ಮ ಪರಿಸ್ಥಿತಿ ಈ ಥರ. ಈಗ ನಾವು ಜಮೀನ್ಗೆ ಹೋಗ್ಬೇಕು, ಕೂಲಿಗೆ ಹೋಗ್ಬೇಕು ಅಂದ್ರೆ ನಮ್ಗೆ ಭಾಳ ಭಯ ಆಯ್ತದ. ನಮ್ಗೆ ನೀವೆಲ್ಲ ಸೇರಿ ಬೋರ್ಡ್ ನೀಡಿಸಿ ನಮ್ಗೆ ನ್ಯಾಯ ದೊರಕಿಸಿ ನಮ್ಗೆ ಆತ ಒಂದು ಇದು ಮಡಗಬೇಕು, CC camera ಮಾಡಿಕೊಡ್ಬೇಕು. ನಮ್ಗೆ ಬಸ್ ಸ್ಟ್ಯಾಂಡ್ ಇಲ್ಲ, ಬೀದಿಲಿ ನಿಂತ್ಕೋತೀವಿ. ನಮ್ಮ ಹೆಣ್ಮಕ್ಳು ಸೊಸರು ಕಾಲೇಜ್ಗೆ ಹೋಗೋ ಹುಡುಗಿರು ಅವ್ರು ಹೆಂಗೆ ಅಲ್ಲಿ ಬೀದಿಲಿ ಬಿಸಿಲು ಕಾಯ್ತಾ ನಿಂತ್ಕೋತಾರೆ. ನಮ್ಗೆ ಅಂಕಸ್ಥಾಪನೆಯೂ ಇಲ್ಲ, ಬಸ್ ಸ್ಟ್ಯಾಂಡು ಇಲ್ಲ, ನಾವು ಎಲ್ಲಿ ನಿಂತ್ಕೊಳ್ಳೋಕೆ ಸ್ಥಳನೇ ಇಲ್ಲ ನಮ್ಗೆ ಅದರಲ್ಲಿ. ಇದಕ್ಕೆ ನಮ್ಗೆ ನ್ಯಾಯ ಕೊಡಿಸ್ಬೇಕು ಸ್ವಾಮಿ.
144 ನಿಯಮದಿಂದ ಭಯಭೀತವಾಗಿರುವ ನೊಂದ ಕುಟುಂಬಗಳು ದೂರು ದಾಖಲಿಸಲು ಇನ್ನಾದರೂ ಅವರಿಗೆ ಅವಕಾಶ ಮಾಡಿಕೊಡಬೇಕು. ಯಾಕೆಂದ್ರೆ 144 ಸೆಕ್ಷನ್ ಜಾರಿಯಾಗೋದ್ರಿಂದ ಯಾರು ಕೂಡ ಅಲ್ಲಿ ಅವರ ಸತ್ಯ ಸತ್ಯ ಹೇಳಲಿಕ್ಕೆ ಅವಕಾಶ ಸಿಗೋದ್ರಿಂದ ಆ 144 ಸೆಕ್ಷನ್ ತೆಗೆದು ಅವರಿಗೆ ದೂರನ್ನು ದಾಖಲೆ ಮಾಡಲಿಕ್ಕೆ ಅವಕಾಶ ಕಲ್ಪಿಸಬೇಕು ಅಂತಕ್ಕಂಥದ್ದು ಕೂಡ ನನ್ನ ಒತ್ತಾಯವಾಗಿದೆ. ಮತ್ತು ಅಂಬೇಡ್ಕರ್ ನಾಮಫಲಕ ನಿರ್ಮಿಸಲು ಅನುಮತಿ ಕೋರಿ ದಿನಾಂಕ 25/5/2023ರಂದು ಅರ್ಜಿ ಸಲ್ಲಿಸಿ 16/1/24 ಅಂದರೆ 9 ತಿಂಗಳು ಈ ವಿಚಾರ ತಡವಾಗಿ ಹೋರಾಡಿ ಕಾನೂನಾತ್ಮಕವಾಗಿ ಆಗಿರುವ ಅಲ್ಲೇರೆ ಗ್ರಾಮಸ್ಥರೊಳಗೆ ನಾವಿರೋಣ. 9 ತಿಂಗಳು ನಿರ್ಲಕ್ಷ್ಯ ಮಾಡಿದ ಪಿಡಿಒವನ್ನ ಕೂಡಲೇ ಅಮಾನತ್ ಕಳಿಸಬೇಕು ಅಂತಕ್ಕಂಥದ್ದು ಕೂಡ ನನ್ನ ಒತ್ತಾಯವಾಗಿದೆ. ಸಂಪೂರ್ಣ ಆಗ್ಬೇಕು. ಆದ ನಂತರ ಶಾಂತಿ ಸಭೆಗೆ ನಾವು ಹೋಗ್ತಕ್ಕಂಥದ್ದು. ಜ್ಞಾನಪ್ರಕಾಶ್ ಸ್ವಾಮೀಜಿಯವರು ಬರ್ತಾರೋ, ಪ್ರಸನ್ನಾನಂದ ಸ್ವಾಮೀಜಿಯವರು ಬರ್ತಾರೋ, ಅವರು ಕೂಡ ಮಾಹಿತಿ ಕೊಡೋಣ. ನಮಗೆ ಈ ದೂರೆಲ್ಲ ದಾಖಲೆ ಆಗ್ಬೇಕು. ಯಾಕೆಂದ್ರೆ ನಾವು ನ್ಯಾಯಕ್ಕಾಗಿ ಹೋರಾಟ ಮಾಡ್ತಾ ಇರ್ತಕ್ಕಂಥದ್ದು. ದೂರು ದಾಖಲೆ ಆಗದೆ ನಾವು ಶಾಂತಿ ಸಭೆಯನ್ನ ಮಾಡ್ಲಿಕ್ಕೆ ಬಿಡಬಾರ್ದು. ಶಾಂತಿ ಸಭೆ ನಾವು ಇದು ಕೂಡ ಶಾಂತಿ ಪ್ರಿಯರು, ನಾವೆಲ್ಲರೂ ಕೂಡ ಶಾಂತಿ ಪ್ರಿಯರು. ಬುದ್ಧನ ಅನುಯಾಯಿಗಳು, ಅಂಬೇಡ್ಕರ್ ಅನುಯಾಯಿಗಳು, ನಾವು ಶಾಂತಿ ಸಭೆಗೆ ಸಿದ್ಧ. ಈಗಾಗಲೇ ಕೆಲವು ನಾಯಕ ಮುಖಂಡರುಗಳು ನಮ್ಮ ಸಂಪರ್ಕದಲ್ಲಿದ್ದಾರೆ. ಅವರು ಮಾಡಿರ್ತಕ್ಕಂಥ ಹೀನ ಕೃತ್ಯವನ್ನ ಅವರು ಕೂಡ ಖಂಡಿಸ್ತಾ ಇದ್ದಾರೆ, ಅದನ್ನು ವಿರೋಧಿಸ್ತಾ ಇದ್ದಾರೆ. ಅವರು ಕೂಡ ನಮ್ಮ ಜೊತೆಯಲ್ಲಿ ಸೇರ್ತಾರೆ. ಶಾಂತಿ ಸಭೆ ಮಾಡೋಣ. ಮತ್ತೆ ನಾನೊಂದು ಕರೆಯನ್ನ ಕೊಟ್ಟಿದ್ದೆ. ನಾನು ಕೊಟ್ಟಿರ್ತಕ್ಕಂಥ ಕರೆ ಯಾರ ವಿರುದ್ಧವೂ ಅಲ್ಲ, ಯಾರ ಪರವೂ ಅಲ್ಲ. ಏನೇನು ಅನ್ಯಾಯ ಆಗ್ತದೆ ಇಡೀ ರಾಜ್ಯದಲ್ಲಿ ಒಂದು ಸಂದೇಶ ಕೊಡ್ಲಿಕ್ಕೋಸ್ಕರ ನಂಜನಗೂಡಿನಿಂದ ಅಲ್ಲೇ ಗ್ರಾಮಕ್ಕೆ ಪಾದಯಾತ್ರೆ ಹೋಗೋಣ ಅಂತಕ್ಕಂಥದ್ದನ್ನ ನಾನು ಎಲ್ಲ ಮುಖಂಡರ ಜೊತೆಯಲ್ಲಿ ಚರ್ಚೆ ಮಾಡಿ ಆ ಕಾರ್ಯಕ್ರಮ ಶಾಂತಿಯ ನಡಿಗೆ, ಶಾಂತಿಯ ನಡಿಗೆ ಮತ್ತು ಎಚ್ಚರಿಕೆ ನಡಿಗೆ ಅಂತಕ್ಕಂಥದ್ದನ್ನ ನಿಮ್ಮೆಲ್ಲರಿಗೂ ಕೂಡ ತಿಳಿಸುವ ಮೂಲಕ ನನ್ನ ಮಾತಿಗೆ ವಿರಾಮವನ್ನು ಕೊಡ್ತಾ ಇದ್ದೀನಿ. ಜೈ ಭೀಮ್, ಜೈ ಭಾರತ್.
ದಲಿತರ ಮೇಲೆ, ಪರಿಶಿಷ್ಟ ಜನಾಂಗದವರ ಮೇಲೆ ನಡೆದಿರ್ತಕ್ಕಂಥ ದೌರ್ಜನ್ಯವನ್ನ ಖಂಡಿಸಲಿಕ್ಕೆ ನಾವು ಸೇರಿರ್ತಕ್ಕಂಥ ಘಟನೆ. ದಯಮಾಡಿ ಯಾರು ಮಾತಾಡ್ತಾರೋ ಅವ್ರ ಮಾತುಗಳನ್ನ ನೀವು ಕೇಳಿಸಿ. ಕಳೆದ ಒಂದು ವಾರಗಳಿಂದ ಸ್ಥಳೀಯರ ಪ್ರತಿಯೊಂದು ಗ್ರಾಮಗಳನ್ನು ಹೋಗಿ
ಬರುವಂತ ಆಫೀಸರ್ ಮಾತಾಡ್ಬೇಕಲ್ಲ. ಇಲ್ಲಿ ಇರುವಂತ ತಹಶೀಲ್ದಾರು ಅವ್ನು ನಾವು ನಮ್ಮ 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 ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿರೋಂತ ಒಂದು ಸಂವಿಧಾನದ ಅಡಿಯಲ್ಲಿ ಕೆಲಸ ಮಾಡುವಂತ ಒಬ್ಬ ತಹಶೀಲ್ದಾರ್ ಅವನು. ನಾವು ಕಟ್ಟುವಂತ ಟ್ಯಾಕ್ಸ್ ಅಲ್ಲಿ ಸಂಬಳ ತಗೊಳ್ಳೋಂತ ಒಬ್ಬ ತಹಶೀಲ್ದಾರ್ ಅವನು. ಅವನಿಗೆ ಇಲ್ಲಿ ಬಂದು ನಿಂತ್ಕೊಳ್ಳೋದಕ್ಕೆ ಬಿಸಿಲು.
ನಮ್ಮ ಶಂಕರ್ಪುರ್ ಸುರೇಶ್ ಅವರು ಅಧಿಕಾರಿಗಳ ಮುಂದೆ ಪ್ರಸ್ತುತಪಡಿಸ್ತಾ ಇದ್ದಾರೆ. ದಯವಿಟ್ಟು ಸೈಲೆಂಟ್ ಆಗಿ.
ಆತ್ಮೀಯರೇ, ನಮ್ಮದು ಶಾಂತಿಯುತ ಹೋರಾಟ. ನಮ್ಮ ಹೋರಾಟಕ್ಕೆ ಪ್ರತಿಫಲ ಸಿಗಬೇಕು ಅಂದ್ರೆ ನೀವೆಲ್ಲ ಶಾಂತಿಯುತವಾಗಿರ್ಬೇಕು. ಇವತ್ತು ದಲಿತ ಸಂಘಟನೆಗಳ ಒಕ್ಕೂಟದ ವತಿಯಿಂದ ರಾಜ್ಯಪಾಲರಿಗೆ ನಮ್ಮ ಜಿಲ್ಲಾಧಿಕಾರಿಗಳ ಮುಖಾಂತರ ಹಲ್ಲೆ ವಿಷಯದಲ್ಲಿ ಕೋಮು ಸಂಘರ್ಷಕ್ಕೆ ಕಾರಣರಾದವರ ಮೇಲೆ ಹಾಗೂ ಹಲ್ಲೆಗಳ ನ್ಯಾಯ ಕೊಡಿಸಿ ಅಂತ ಪ್ರತಿಭಟನೆ ಮಾಡ್ತಾ ಇದ್ದೀವಿ. ದಿನಾಂಕ 20ರಂದು ಅಳವಡಿಸುವ ಸಂದರ್ಭ ನಡೆದ ಕೋಮು ಸಂಘರ್ಷ ಮತ್ತು ದುರ್ಘಟನೆಯನ್ನು ತೀವ್ರವಾಗಿ ಖಂಡಿಸುತ್ತೇವೆ. ಈ ದೇಶದಲ್ಲಿ ರಾಷ್ಟ್ರ ನಾಯಕರನ್ನು ಅವರವರ ಜಾತಿ ಧರ್ಮವನ್ನು ಗುರುತಿಸಿ ಅವರ ಪುತ್ಥಳಿಗಳು ಮತ್ತು ನಾಮಫಲಕಗಳನ್ನು ಗುರಿಯಾಗಿಸಿ ದಾಳಿಗಳು, ಅವಮಾನಗಳು ಮಾಡುವ ಕೆಲವು ಕೋಮು ಶಕ್ತಿಗಳು ಹಾಗೂ ವಿಕೃತ ಮನಸ್ಸಿನ ವ್ಯಕ್ತಿಗಳ ತಮ್ಮ ಕಾರ್ಯ ಸಾಧಿಸಿ ಸಮಾಜದಲ್ಲಿ ಅಶಾಂತಿಗೆ ಕಾರಣರಾಗುತ್ತಿದ್ದಾರೆ. ಇಂತಹ ಒಂದು ಅನಾಗರಿಕತೆಯ ದುರ್ಘಟನೆ ಅಲ್ರೆ ಗ್ರಾಮದಲ್ಲಿ ನಡೆಯುವುದರ ಮೂಲಕ ಇಡೀ ನಾಗರಿಕ ಸಮಾಜವೇ ತಲೆ ತಗ್ಗಿಸುವಂತೆ ಮಾಡಿದೆ. ಯಾವ ಸಮುದಾಯ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಆಶಯದಿಂದ ಸಂವಿಧಾನದಿಂದ ಅಂಬೇಡ್ಕರ್ ಅವರ ನಾಮಫಲಕ ಅಳವಡಿಸುವ ವಿಚಾರಕ್ಕೆ ಸಂಬಂಧಿಸಿದಂತೆ ಗ್ರಾಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿ ಮಹೇಶ್ನನ್ನು ಈ ಕೂಡಲೇ ಸೇವೆಯಿಂದ ವಜಾಗೊಳಿಸಬೇಕೆಂದು ಒತ್ತಾಯಿಸುತ್ತೇವೆ. ಈ ನಿಯಮಗಳನ್ನು ಅವೈಜ್ಞಾನಿಕವಾಗಿ ನಿರ್ಣಯ ಮಾಡಿ ಅನುಮತಿ ನೀಡುವ ಮುಖಾಂತರ ಅಭಿವೃದ್ಧಿ ಅಧಿಕಾರಿ ಮಹೇಶ್ನನ್ನು ಸೇವೆಯಿಂದ ಅಮಾನತುಗೊಳಿಸಬೇಕು. ಈ ಘಟನೆಯ ಮುಂಜಾಗ್ರತೆಯಾಗಿ ಅಲ್ಲಿನ ಸ್ಥಿತಿಗತಿಗಳನ್ನು ಅರಿತು ಕಾನೂನು ಸುವ್ಯವಸ್ಥೆ ಕಾಪಾಡುವಲ್ಲಿ ವಿಫಲರಾಗಿರುವ, ಕೋಮು ಸಂಘರ್ಷವನ್ನು ತಡೆಯುವಲ್ಲಿ ವಿಫಲರಾಗಿರುವ ಪೊಲೀಸ್ ಇನ್ಸ್ಪೆಕ್ಟರ್ ಸುನಿಲ್ ಕುಮಾರ್ ಅವರನ್ನು ಸೇವೆಯಿಂದ ಅಮಾನತುಪಡಿಸಬೇಕು. ಈ ಘಟನೆಯಲ್ಲಿ ಪರಿಶಿಷ್ಟ ಜಾತಿಯ ಬೀದಿಗೆ ನುಗ್ಗಿ ಅಮಾಯಕರ ಮೇಲೆ ದೌರ್ಜನ್ಯ ಮಾಡಿರುವ ಮತ್ತು ಅಂಬೇಡ್ಕರ್ ಅವರ ನಾಮಫಲಕ ಅಳವಡಿಸುವಾಗ ವಿರೋಧ ವ್ಯಕ್ತಪಡಿಸಿ ಘಟನೆಗೆ ಕಾರಣರಾಗಿರುವ ಕಿಡಿಗೇಡಿಗಳಿಗೆ ಶಿಕ್ಷೆ ಆಗಬೇಕು.
ಪರಿಶಿಷ್ಟ ಪಂಗಡದವರಿಂದ ದೌರ್ಜನ್ಯಕ್ಕೊಳಗಾಗಿ ತಮ್ಮ ಆಸ್ತಿ ಪಾಸ್ತಿಗಳನ್ನು ನಷ್ಟ ಮಾಡಿಕೊಂಡಿರುವವರನ್ನು ಗುರುತಿಸಿ ಅವರಿಗೆ ತಕ್ಷಣವೇ ಪರಿಹಾರ ನೀಡಬೇಕು. ಅಮಾಯಕರ ಮೇಲೆ ದಾಖಲಾಗಿರುವ ಸುಳ್ಳು ಪ್ರಕರಣವನ್ನು ವಜಾ ಮಾಡಬೇಕು. ಇದು ನಮ್ಮ ಒಕ್ಕೂಟದ ಒತ್ತಾಯ. ನೀವೆಲ್ಲರೂ ಸಹಕಾರ ನೀಡಿದ್ರೆ, ಈಗ ADC ಅವರು ಬಂದಿದ್ದಾರೆ, ASP madam ಬಂದಿದ್ದಾರೆ, ಅವರು ಜಿಲ್ಲಾಡಳಿತ ಪರವಾಗಿ ಮಾತಾಡಲಿ ಅಂತ.
ತಾವೆಲ್ಲರೂ ಏನು ಮನವಿನ ಕೊಟ್ಟಿದ್ದೀರಾ, ಮನವಿಲಿರೋ ಒಂದು ನಾಲ್ಕು ಹಕ್ಕೊತ್ತಾಯಗಳನ್ನ ಮಾಡಿದ್ದೀರಾ, ಅದನ್ನ ಏನು ಈಗ ಕಾನೂನಾತ್ಮಕವಾಗಿ ಪರಿಪಾಲಿಸಬೇಕು. ಮಾನ್ಯ ಜಿಲ್ಲಾಧಿಕಾರಿಗಳ ಗಮನಕ್ಕೆ ತಂದು ನಮ್ಮ ಜಿಲ್ಲೆಯಲ್ಲಿ ಕಾನೂನಾತ್ಮಕವಾಗಿ ಏನೆಲ್ಲ ಕ್ರಮ ವಹಿಸಬೇಕು ಆ ಬಗ್ಗೆ ಕ್ರಮ ವಹಿಸ್ತೀವಿ ಅಂತ ನಾನು ಈ ಮೂಲಕ ಹೇಳಲು ಇಚ್ಛೆ ಪಡ್ತೇನೆ. ಈಗ ಪ್ಲೀಡಿಂಗ್ ಹೋಗ ವಜಾ ಮಾಡೋ ವಿಚಾರವಾಗಿ ನಾವು ಜಿಲ್ಲಾಧಿಕಾರಿಗಳಿಗೆ ಮತ್ತು ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳ ಗಮನಕ್ಕೆ ತರಬೇಕಾಗುತ್ತೆ. ಮತ್ತೆ ಅದನ್ನ ನಿಯಮಾನುಸಾರ ಕ್ರಮ ವಹಿಸಬೇಕಾಗುತ್ತೆ.
ಜೈ ಭೀಮ್. ನಾವು ಹಂತ ಹಂತವಾಗಿ ನಮ್ಮ ಸಮಸ್ಯೆ ಏನಿದೆ, ನಮ್ಮ ಸಮುದಾಯದ ನೋವೇನಿದೆ, ಅದೆಲ್ಲವನ್ನು ಕೂಡ ಪರಿಹಾರ ಆಗೋ ತನಕನೂ ಕೂಡ ಈ ಹೋರಾಟ ನಿರಂತರವಾಗಿರ್ತದೆ. ಯಾರು ಕೂಡ ಆಕ್ರೋಶಕ್ಕೊಳಗಾಗಬೇಡಿ, ಈ ಚಳವಳಿ ಮುಂದುವರಿತದೆ ಅಂತಂತ ನೋಡಿ ಒಂದ್ ಹೇಳ್ಬಿಡ್ತೀನಿ, ಯಾರು ಕೂಡ ರಾಜಿ ಆದ್ರೂ ಕೂಡ ನಾವು ಈ ಚಳವಳಿಯನ್ನ ಮುಂದುವರಿಸಲಿಕ್ಕೋಸ್ಕರ ನಾವು ಮೈಸೂರಿಂದ ಇಲ್ಲಿಗೆ ಬಂದಿರತಕ್ಕಂಥದ್ದು ನಿಮ್ಮೆಲ್ಲರ ಸಹಕಾರದಿಂದ. ಈಗ ಅಧಿಕಾರಿಗಳು ADC ಬಂದಿದ್ರು, ಅಸಿಸ್ಟೆಂಟ್ ಪೊಲೀಸ್ ಕಮಿಷನರ್ ಬಂದಿದ್ರು, ಅದು ನಮಗೆ ಗೊತ್ತಿಲ್ಲ. ಅವ್ರಿಗೆ ನಮ್ಮ ಮನವಿ ಕೊಡೋದು ಅಷ್ಟೇನೆ. ನಮಗೆ ನಮ್ಮ ಸಮಸ್ಯೆ ಬಗೆಹರೋ ತನಕನೂ ಕೂಡ ಈ ಹೋರಾಟ ಹಂತ ಹಂತವಾಗಿ ಮುಂದುವರಿಯುತ್ತದೆ. ಒಂದೇ ದಿನಕ್ಕೆ ಪರಿಹಾರ ಸಿಗೋದಿಲ್ಲ, ಒಂದೇ ದಿನಕ್ಕೆ ಪರಿಹಾರ ಸಿಗೋದಿಲ್ಲ. ದಯಮಾಡಿ DC ಅವರು, ಪ್ರಸನ್ನ DC ಅವರು ಟೈಮ್ ಕೊಡೋಣ.
ನಮಸ್ಕಾರ. ತಾವೇನಿಲ್ಲೆಲ್ಲ ತಮ್ಮ ಹಕ್ಕು ಒತ್ತಾಯಗಳಿಗಾಗಿ ತಾವೆಲ್ಲ ಇಲ್ಲಿ ಸೇರಿದ್ದೀರಾ, ತಮ್ಮೆಲ್ಲರಿಗೂ ಧನ್ಯವಾದಗಳು. ತಾವೇನೀಗ ಬೇಡಿಕೆಗಳನ್ನ ಇಟ್ಟಿದ್ದೀರಾ, ಆ ಎಲ್ಲ ಬೇಡಿಕೆಗಳಿಗೆ ಸಂಬಂಧಪಟ್ಟಂತೆ ನಾವು ಈಗ ಗಂಭೀರವಾಗಿ ಪರಿಗಣಿಸಿದ್ದೀವಿ. ಅಂಗ್ರೆ ಗ್ರಾಮದಲ್ಲಿ ಆದಂತಹ ಘಟನೆಗೆ ನಾವು ಒಂದು ಅರ್ಧ ಗಂಟೆಯಲ್ಲಿ ಕ್ರಮ ವಹಿಸಿದ್ದೀವಿ. ಯಾವುದೇ ಮುಂದುವರೆದ ಘಟನೆಗಳು ಆಗದಿರೋ ರೀತಿಯಲ್ಲಿ ಪೊಲೀಸ್ ಇಲಾಖೆ ಗಂಭೀರವಾಗಿ ಪರಿಗಣಿಸಿದೆ ಮತ್ತು ಕ್ರಮವನ್ನು ಸಹ ತೆಗೆದುಕೊಂಡಿದೆ. ನೀವು ಅದನ್ನ ಬೇರೆ ತರ ಭಾವಿಸಬಾರ್ದು. ನಾವು ಒಂದು ಗಲಾಟೆ ಆದಾಗ ಏನೆಲ್ಲ ಕ್ರಮಗಳನ್ನ ಮಾಡಬೇಕು ಅವೆಲ್ಲವನ್ನೂ ಸಹ ಪೊಲೀಸ್ ಇಲಾಖೆ ಮಾಡಿದೆ. ಮುಂದುವರೆದು ಅಧಿಕಾರಿಗಳೇನಾದ್ರೂ ತಪ್ಪಾಗಿದ್ರೆ ಅದನ್ನ ನಾವು ವಿಚಾರಣೆ ಮಾಡ್ತಾರೆ. ಮಾನ್ಯ SP madam ಮತ್ತೆ ನಮ್ಮ ಇಲ್ಲಿ ಅಧಿಕಾರಿಗಳಿರ್ತಾರೆ. ದಯವಿಟ್ಟು ತಾವು ಶಾಂತಿಯುತವಾಗಿರಬೇಕು. ನಾವೆಲ್ಲರೂ ಸಹ ಸಂವಿಧಾನದ ಅಡಿಯಲ್ಲಿ ಕೆಲಸ ಮಾಡ್ತಾ ಇರುವಂತವ್ರು, ಸಂವಿಧಾನಕ್ಕೆ ಮಹತ್ವವನ್ನು ನೀಡಿರುವಂತವ್ರು. ಅದ್ರ ಜೊತೆಗೆ ತಾವೇನು ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳ್ತಾ ಇದ್ದೀರಾ, ಅವರ ಒಂದು ಸಂವಿಧಾನದಿಂದಲೇ ನಾವಿಲ್ಲಿ ನಿಂತು ಮಾತಾಡ್ತಾ ಇರುವಂತದ್ದು. ಸೊ ಹಾಗಾಗಿ ತಾವೆಲ್ಲರೂ ಅರ್ಥ ಮಾಡ್ಕೊಂಡಿದ್ದೀರಾ, ಯಾವುದೇ ಕಾನೂನು ಸುವ್ಯವಸ್ಥೆಗೆ ಸಮಸ್ಯೆ ಆದಾಗ ನಮ್ಮದೇ ಆದಂತ ಕ್ರಮಗಳನ್ನ ಅನುಸರಿಸಬೇಕಾಗುತ್ತೆ. ನಮಗೂ ಸಹ ಕಾನೂನಿನ ಏನು ಮಾಡಬೇಕು, ಏನು ಮಾಡಬಾರ್ದು ಅನ್ನುವಂತ ನಿಯಮಗಳಿರುತ್ತೆ. ಆ ಪ್ರಕಾರ ನಾವು ಕಾನೂನು ಕ್ರಮಗಳನ್ನು ಪಡೆದು ಈಗ ಘಟನೆಗಳಾಗಬಾರ್ದು ಅಂತ ಹೇಳಿ ನಾವು ಎಲ್ಲ ಕ್ರಮಗಳನ್ನು ಮಾಡಿದ್ದೀವಿ. ಈ ಪ್ರಕರಣವನ್ನ ಗಂಭೀರವಾಗಿ ತನಿಖೆ ಮಾಡ್ತೇವೆ ಮತ್ತು ಯಾರು ಇದಕ್ಕೆ ಏನಾದ್ರೂ ಅವ್ರಿಗೆ ಲ್ಯಾಪ್ಸಸ್ ಇದ್ರೆ ಅವ್ರ ಬಗ್ಗೆ ಕ್ರಮ ವಹಿಸುವಂತ ಕೆಲಸವನ್ನು ಸಹ ಮಾಡ್ತೇವೆ. ಧನ್ಯವಾದಗಳು.